ಜಗದ್ಗುರು ಸಿದ್ಧಾರೂಢಪ್ಪಂಗಳವರ ಚರಣಾರವಿಂದಗಳಿಗೆ ದೀರ್ಘದಂಡ ನಮಸ್ಕಾರ ಸಮರ್ಪಿಸಿ, ಜಗದ್ಗುರು ಗುರುನಾಥಾರೂಢಪ್ಪಂಗಳವರ ಚರಣಾರವಿಂದಗಳಿಗೆ ದೀರ್ಘದಂಡ ನಮಸ್ಕಾರವನ್ನು ಸಮರ್ಪಿಸಿ, ಕ್ಷೇತ್ರಾಧಿದೇವತೆ ಬ್ರಹ್ಮಲೀನ ವೈರಾಗ್ಯ ಮೂರ್ತಿಗಳು ಸದ್ಗುರು ವೀರಭದ್ರ ಮಹಾಸ್ವಾಮೀಜರ ಚರಣಾರವಿಂದಗಳಿಗೆ ಭಕ್ತಿಪೂರ್ವಕ ನಮಸ್ಕಾರ ಸಮರ್ಪಿಸಿ, ಜಗನ್ಮಾತೆಯ ಅಡಿದಾವರಿಗಳಿಗೆ ತ್ರಿಕರ್ಣಪೂರ್ವಕವಾಗಿ ವಂದಿಸಿ, ಇಂದಿನ ಈ ಬ್ರಹ್ಮಸಭೆಯ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ವಹಿಸಿಕೊಂಡಂಥ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ಶಿವವತಾರಿ ಶಿವಾನಂದ ಭಾರತೀಯಪ್ಪಗಳವರ ಚರಣಾರವಿಂದಗಳಿಗೆ ದೀರ್ಘದಂಡ ನಮಸ್ಕಾರ ಸಮರ್ಪಿಸಿ, ಬ್ರಹ್ಮವೇದಿಗೆ ಉಪಸ್ಥಿತರಾದ ಶ್ರೋತ್ರಿಯ ಬ್ರಹ್ಮನಿಷ್ಠ ವಿದ್ಯಾನಂದ ಭಾರತಿ ಮಹಾಸ್ವಾಮೀಜಿಯವರ ಪ್ರಣವಾನಂದ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ಭಕ್ತಿಪೂರ್ವಕ ನಮಸ್ಕಾರ ಸಮರ್ಪಿಸಿ, ಕಲಾ ಬಳಗದವರಿಗೂ ಅನೇಕ ಧನ್ಯವಾದವನ್ನು ಹೇಳಿ, ನಿಮ್ಮೆಲ್ಲರ ಸದೂ ಹೃದಯದಲ್ಲಿ ಸರ್ವಸಾಕ್ಷಕನಾಗಿ ಬೆಳಗುವಂಥ ಶಂಭುಲಿಂಗನ ಅನಂತ ಕೋಟಿ ಪ್ರಣಾಮ ಸಮರ್ಪಿಸಿ, ಕಾರ್ಯಕ್ರಮದಲ್ಲಿ ಭಾಗಿಗಳಾಗುವ ಶಿವಸ್ವರೂಪಿಗಳೇ, ಚಿಂತನೆಗಾಗಿಟ್ಟುಕೊಂಡು ವಿಷಯ ಶ್ರೀಮನ್ನಿಜಗುಣ ಶಿವಯೋಗಿಗಳವರ ಕೈವಲ್ಯ ಪದ್ಧತಿಯ ನೀತಿ ಕ್ರಿಯಾಚರ್ಯ ಸ್ಥಳದ ಹತ್ತೊಂಬತ್ತನೆಯ ಪದ್ಯದ ಸೂತ್ರವನ್ನೇ ಆಧಾರವಿಟ್ಟುಕೊಂಡರು. ಈ ಸೂತ್ರದಲ್ಲಿ, ಈ ಪದ್ಯದಲ್ಲಿ ಭಕ್ತನಾದಂಥವನು ಪರಮಾತ್ಮನಲ್ಲಿ ಬೇಡಿಕೊಳ್ಳತಾನ. ಏನು ಬೇಡಿಕೊಳ್ಳಬೇಕು? ಪರಮಾತ್ಮನಲ್ಲೆರ ಆಗಲಿ, ಪರಮಾತ್ಮನೇ ಸ್ವರೂಪರೇ ಆದಂಥ ಸದ್ಗುರುಗಳಲ್ಲಿ ಆಗಲಿ, ಏನು ಬೇಡಿಕೊಳ್ಳಬೇಕು? ಏನು ಬೇಡುವುದರಿಂದ ನನ್ನ ಜನ್ಮವು ಸಾರ್ಥಕತೆಯಾಗುತ್ತದೆ?
ಹುಟ್ಟಿ ಬಂದದ್ದಕ್ಕೂ ನನ್ನ ಜನ್ಮವು ಸಾರ್ಥಕತೆ ಮಾಡಿಕೊಳ್ಳಬೇಕಂದ್ರೆ ಏನು ಬೇಡಿಕೊಳ್ಳಬೇಕು ಅನ್ನುವ ವಿಚಾರವನ್ನೇ ಈ ಪದ್ಯದಲ್ಲಿ ಬಹಳ ಮಾರ್ಮಿಕವಾಗಿ ಹೇಳ್ತಾರೆ ನೋಡು. ಬೇಡುವೆನು ಅಭವ ನಿಮ್ಮನು ಭವಭವದಳು ಮಾಡೆನೆಗೆ ಒಲಿದು ಸುಗುಣ ಸಂತತಿಯ ನಿಂತು. ಇಲ್ಲಿ ಒಂದು ಸಂಬೋಧನೆ ಮಾಡ್ತಾರೆ ಪರಮಾತ್ಮನಿಗೆ. ಪರಮಾತ್ಮನ ಅಭವ ಅಂದ್ರೆ ಅಭವ ಅಂದ್ರೆ ಅವ ಪರಮಾತ್ಮನಿಗೆ ಹುಟ್ಟೂನು ಇಲ್ಲ, ಸಾವಿಲ್ಲ, ಜನ್ಮರಾಹಿತ್ಯನಾದ ಹೇ ಪರಮಾತ್ಮನೇ ಅಂತ. ಅಭವ ನಿಮ್ಮನ್ನು ಬೇಡುವೆನು ಅಂತ ನಮ್ಮ ನಿನ್ನನ್ನೇ ಬೇಡುವೆನು. ಯಾಕ? ನಿನ್ನ ಕೃಪಾ ಆಗದ ವಿನಃ ಸದ್ಗುಣಗಳು ಪ್ರಾಪ್ತವಾಗುವುದಿಲ್ಲ. ಸದ್ಗುಣಗಳು ಇಲ್ಲದೆ ಸದ್ಗುರುನಾಥನ ಅಡಿದಾವರಿಗಳು ಪ್ರಾಪ್ತವಾಗಿಲ್ಲ. ಸದ್ಗುರುನಾಥನ ಕೃಪಾ ಕಟಾಕ್ಷ ನಮಗೆ ಆಗಬೇಕಂದ್ರೆ ಸದ್ಗುಣಗಳ ಬೇಕು ಅಂತ ಅಭವ ನಿಮ್ಮನು ಬೇಡುವೆನು. ನಿನ್ನನ್ನು ಬೇಡ್ತಾನೆ ಪರಮಾತ್ಮ, ಇಲ್ಲ ನನಗೆಲ್ಲ. ಭವ ಭವದಳು ಜನ್ಮ ಸಾಕಷ್ಟು ಕೊಡು ಅಂತ ಕೇಳ್ತಾನೆ. ಜನ್ಮ ಕೊಡಕ್ ಬ್ಯಾಡ ಅನ್ನೋದಿಲ್ಲ ನಾನು, ಸಾಕಷ್ಟು ಜನ್ಮ ಕೊಡು ನೋಡಿ. ಜನ್ಮವನ್ನು ಕೊಟ್ಟು ಆ ಜನ್ಮ ಕೊಟ್ಟ ನಂತರ ಏನಂದ್ರ ಭವ ಬದಲು ಮಾಡೆನೆಗೆ ಒಲಿದು ಸುಗುಣ ಸಂತತಿಯ ನಿಂತು. ಮಾಡೆನೆಗೆ ಎನೆಗೆ ಎನೆಗೆ ನನಗೆ ನೀನು ಒಲಿದು, ನೀನು ಕೃಪಾದೃಷ್ಟಿಯಿಂದ ನನ್ನ ಒಲಿದು ಸುಗುಣ ಸಂತತಿಯನು ಸದ್ಗುಣಗಳನ್ನೇ ನನಗೆ ಕೊಡು ಅಂತ ಕೇಳಿ. ಇಲ್ಲಿ ಬಹಳ ಸುಂದರವಾಗಿ ಭಕ್ತ, ಎಂಥ ಭಕ್ತಪ್ಪ, ಭಕ್ತ ಹೆಂಗಿರ್ತಾನವ ಅಂದ್ರೆ ಅವನ ಮನದಲ್ಲಿ ಪರಮಾತ್ಮವಾಗಲಿ ಗುರುವಾಗಲಿ ಪರಮಾತ್ಮನೇ ಗುರು ರೂಪದಿಂದ ಅವತರಿಸಿ ಬಂದಿರ್ತಾನು ಅಂತ ಮೊದಲ ತನ್ನ ಹೃದಯದಲ್ಲಿ ವಿಶ್ವಾಸವುಳ್ಳವನಾಗಿರ್ತಾನೆ. ಅದನ್ನೇ ಶಂಕರ ಭಗವತ್ಪಾದರು ಗುರು ಚರಣಾಂಬುಜ ನಿರ್ಭರ ಭಕ್ತ ಅಂತಂದ್ರೆ ಅದಕ್ಕೆ ನಿರ್ಭರ ಅಂದ್ರಲ್ಲಿ ದೃಢವಾದ ಭಕ್ತ ಅಂತ ಅರ್ಥ. ಒಮ್ಮೆ ಗುರುವಿನಲ್ಲಿ ತನ್ನ ಮನಸ್ಸನ್ನು ಸಮರ್ಪಕವಾಗಿ ಅರ್ಪಿಸಿದ ಬಳಿಕ ಏನು ತೊಂದರೆ ಬಂದರೂ ಅಲ್ಲಿ ಕಿಂಚಿತ್ತಾದರೂ ಚಲನವಿಲನ ಆಗದೆ, ಚಲನವಿಲನ ಆಗಬೇಕು, ಆಗಬಾರ್ದು ಒಟ್ಟ. ಅಂಥ ನಿರ್ಭರವಾದ ಭಕ್ತ ಅಂತ ಅರ್ಥ. ಆ ಭಕ್ತನ ಒಳಗ ನಿಷ್ಠೆ ಏನ್ ಮಾಡತಿ, ಏನು ಕೇಳಿಕೊಳ್ಳಬೇಕು, ಸಾಮಾನ್ಯವಾಗಿ ಲೌಕಿಕ ಜನರು ತಮ್ಮ ಪ್ರಾಪಂಚಿಕ ತೊಂದರೆಗಳನ್ನು ಕೇಳೇ ಕೇಳ್ಕೊಂತಾರ, ಇಲ್ಲ ಅನ್ನೋದು ಸಾಂದ್ರಿಕ. ಈಗ ಅಪ್ಪ ಅವ್ರ ಬಳಿಯಲ್ಲಿ ಬಂದು ತಮ್ಮ ಪ್ರಾಪಂಚಿಕದಲ್ಲಿ ಬಂದದ್ದು ಕೇಳೇ ಕೇಳ್ತಾರೆ ಅಪ್ಪ ಅವರು. ಅದಕ್ಕೆ ಸಮರ್ಪಕವಾಗಿ ಕೊಡ್ತಕ್ಕಂಥ ಸಾಮರ್ಥ್ಯನೂ ಐತೆ ಅಪ್ಪ ಅವರಿಗೆ. ಅದನ್ನು ಭಕ್ತರ ಸಂಕಟ ಬಂದಂಥ, ಅವರಿಗೆ ದುಃಖವನ್ನು ಬಂದಂಥ ಕಳಿಯತಕ್ಕಂಥ ಸಾಮರ್ಥ್ಯನೂ ಐತೆ ಅವರಲ್ಲಿ. ಮತ್ತು ಮುಮುಕ್ಷುಗಳು ಆದವರಿಗೆ ಬಂದವರಿಗೆ ಸರಿಯಾಗಿ ವೇದಾಂತದ ಮಾರ್ಗವನ್ನು ಸಾಧನ ರೂಪವಾಗಿ ತಿಳಿಸು ಸಾಧ್ಯವಾದ ಬ್ರಹ್ಮನನ್ನು ತಿಳಿಸತಕ್ಕಂಥ ಎರಡೂ ಸಾಮರ್ಥ್ಯವುಳ್ಳವರು ಯಾರಪ್ಪ ಅಂದ್ರೆ ಜಗದ್ಗುರು ಶಿವಾನಂದ ಭಾರತಿ ಅಪ್ಪಗಳವರು ಅಂತ ಅರ್ಥ. ಇದನ್ನು ನಮ್ಮ ಮನಸ್ಸಿನ ಮೊದಲು ನೆನಪಿನಾಗ ಇರ್ಕೋಬೇಕದು. ಅವ್ರಿಗೆ ಎರಡು ಅದಾವ್ರಿ. ಯಾಕೆ ನಾವು ನೋಡ್ತೀವಿ ಇಲ್ಲಿ ಒಂದಲ್ಲ, ಎಲ್ಲ ಅಪ್ಪರು ಕೊಡ್ತೀವಿ, ಎಲ್ಲ ಭಕ್ತರು ಕೇಳೋರು ಅದೇ ಹೊಟ್ಟೆ ಕೇಳೋರು. ಹ್ಞೂ ಆಕೈತಿ, ಅವ್ರು ಆಕೈತೆ ಅಂದ್ರೆ ಕೆಲಸನೂ ಹಾಗೆ ಕೇಳತೈತೆ. ಅಷ್ಟು ತಪಸ್ಸಿನ ವಾಣಿ ಅದು. ಆ ತಪಸ್ಸು ಏನು ಮಾಡ್ಯಾರ, ನಿಮ್ಮ ಎಲ್ಲರ ಭಕ್ತರ ದುಃಖವನ್ನು ಕಳೆಯತಕ್ಕಂಥ ಎಲ್ಲ ಸಾಮರ್ಥ್ಯವುಳ್ಳವರು. ಅದಕ್ಕೆ ಎಂಥ ಭಕ್ತನ ಗುರು ಚರಣಾಂಬುಜ ನಿರ್ಭರವಾದ ಭಕ್ತ. ಭಕ್ತ ಕೇಳ್ಕೊಂತಾನ, ಅಭವ ನಿಮ್ಮನ್ನು ಬೇಡವೇನು ಭವಬೋಧಳು ಜನ್ಮ ಸಾಕಟ್ಟು ಕೊಡು, ಆದರೆ ಏನು ಸುಗುಣ ಸಂತತಿಯನು ಸದ್ಗುಣಗಳನ್ನು ಕೊಡು ಅಂದ್ರೆ. ನೋಡ್ರಿ, ಈಗ ಸದ್ಗುಣ ಇದ್ರೆ ಒಳಗ ಮನಸ್ಸು ಸಮಾಧಾನ ಇರ್ತದೆ ಒಳಗ, ಹೌದಲ್ರಿ? ಕುಂತೋರು ಯಾವಾಗ ಮಹಾತ್ಮರ ಮುಖಾಂತರ ಎರಡು ವಾಣಿಯನ್ನು ಕೇಳಿ ಆ ವಾಣಿಯಲ್ಲಿರ್ತಕ್ಕಂಥ ಅರ್ಥವನ್ನು ಗ್ರಹಣವನ್ನು ಮಾಡಿ ನಮ್ಮ ಜನ್ಮವನ್ನು ಸಾರ್ಥಕತೆ ಮಾಡಿಕೊಳ್ಳಬೇಕೆನ್ನುವ ಒಳಗಂಗ ಪುಣ್ಯದ ಪಕ್ವವಾಗಿ ಉತ್ಪ ಪ್ರಾಪ್ತವಾಗುತ್ತದೆ ಅಂತ ಅರ್ಥ. ಸದ್ಗುಣಗಳಿದ್ರೆ ಆಕತ್ತದ. ಅದೇ ಒಂದು ಸ್ವಲ್ಪ ಮನಸ್ಸಿನಲ್ಲಿ ಏನಾದರೂ ಚಿಂತೆ ಏನಾರು ಇತ್ತಂದ್ರೆ ಅದು ಕುಂತ್ರು ಕುಂದ್ರು ಕೊಡುದಿಲ್ಲ, ಕುಂತ್ರು ಸದ್ಯಕ್ಕ ಏನು ಹೇಳಿದ್ರು ತಿಳಿಕೊಡುದಿಲ್ಲ. ಅದು ಯಾಕೆ ತಿಳಿದಿಲ್ಲ? ಆ ಮನುಷ್ಯನೊಳಗೆ ತನಗೆ ಬೇಕಾದ ಯಾವುದೊಂದು ವಿಷಯಗಳು ಇತ್ತಂದ್ರೆ ಸಮಾಧಾನ ಇರುವುದಿಲ್ಲ ಅಂತ. ಅದಕ್ಕೆ ಅದಕ್ಕೆ ಕುಂತ್ರು ನಿಂತ್ರು ನಿಂದ ಧ್ಯಾನ ಜೀವಕ್ಕಿಲ್ಲ ಸಮಾಧಾನ ಅಂತ ಒಂದು ಮಾತಂದ್ರೆ. ಅದಕ್ಕೆ ಭಕ್ತನಾದವ ಕೇಳ್ತಾನ ಸದ್ಗುಣಗಳು. ಅದಕ್ಕೆ ವಿಶ್ವಧರ್ಮ ಭಗವದ್ಗೀತೆಯಲ್ಲಿ ಎಲ್ಲಿ ನಮಗೆ ಸ್ವರೂಪದ ಜ್ಞಾನವಾದರೂ ಸತ್ವಾತ್ ಸಂಜಾಯತೆ ಜ್ಞಾನಂ, ಸತ್ವಾಕಾರವಾದ ಮನದಲ್ಲಿಯೇ ನಮ್ಮ ಸ್ವರೂಪದ ಜ್ಞಾನವಾಗುತ್ತದೆ. ಸದ್ಗುರುನಾಥನ ಉಪದೇಶಾಮೃತವಾದ ವಾಕ್ಯಗಳು ವಿಸ್ಮೃತಿಯಾಗದೆ ಸ್ಮೃತಿ ರೂಪದಿಂದ ನಮ್ಮಲ್ಲಿ ಉಳಿತಾವು ಸದ್ಗುಣಗಳು. ಇದನ್ನೇ ಬೇಡಿಕೊಳ್ಳತನ ಪರಮಾತ್ಮನಲ್ಲಿವ, ಇದನ್ನೇ ನನಗೆ ಸದ್ಗುಣ ಕೊಡು ಅಂತ ಕೇಳಿದ್ರು. ಸದ್ಗುಣಗಳಿಂದ ಏನಾಕೈತಪ್ಪ ಅಂದ್ರೆ ಗುರುವಿನಲ್ಲಿ ದಾಸ್ಯ ಭಾವನೆ ಬರ್ತೈತಿ, ವಿನಯಾದಿ ಗುಣ ಬರ್ತೈತಿ. ಆ ವಿನಯಾದಿ ಗುಣದಿಂದ ಕೂಡಿದಂಥವನು ಏನಾಕೈತಿ, ಗುರುವಿನ ಕೃಪಾ ಕಟಾಕ್ಷವೇ ನಮಗಾಗುತ್ತದೆ. ಯಾಕ ಸದ್ಗುರು ನಮ್ಮಲ್ಲಿ ಇರ್ತಕ್ಕಂಥ ವಿನಯಾದಿ ಗುಣವನ್ನೇ ನೋಡ್ತಾನ, ಸಾತ್ವಿಕವಾದ ಹೃದಯದಲ್ಲಿದ್ದಂಥ ಗುಣಗಳನ್ನೇ ಅದು ನೋಡ್ತಾನೆ ಹೊರತಾಗಿ ಮತ್ತೇನು ನೋಡುದಿಲ್ಲ ಸದ್ಗುರುನಾಥ. ಅಂಥ ಗುಣಗಳನ್ನೇ ನನಗೆ ಕೊಟ್ಟು ನೀನು ಇದು ಮಾಡು ಅಂತ ಭಕ್ತನಾದಂತೂ ಇಲ್ಲಿ ಅವವ ನಿಮ್ಮನ್ನು ಬೇಡುವೆನು ಭವಭವದಳು ಮಾಡನೆಗೆ ಒಲಿದು ಸುಗುಣ ಸಂತತಿಯನ್ನು ಸದ್ಗುಣಗಳನ್ನು ಕೊಡು ಅಂದರು. ಇದನ್ನೇ ಮಾತನ್ನು ವಿಶ್ವಧರ್ಮ ಗ್ರಂಥವಾದ ಭಗವದ್ಗೀತೆಯಲ್ಲಿ ಭಗವಂತ ಒಂದು ಶ್ಲೋಕದಲ್ಲಿ ಸದ್ಗುಣಗಳನ್ನು ಎಷ್ಟು ಸುಂದರ ಹೇಳ್ತಾನೆ. ಅಮಾನಿತ್ವಂ ಅದಂಬಿತ್ವಂ ಅಯುಷ ಅಯುಷ ಖ್ಯಾತಂ ಆಚಾರಂ ಉಪಾಸತೆ. ಅಮಾನಿತ್ವಂ ಅದಂಬಿತ್ವಂ ಅಯುಷ ಆರ್ಜವ ಇವೆಲ್ಲವನ್ನು ಕೇಳ್ಕೊಂತಾನ. ಅಮಾನಿತ್ವಂ, ಮಾನಿತ್ವ ಅಂದ್ರೆ ತನ್ನ ಹೊಗಳಿಕೆಯನ್ನು ತಾನೇ ಹೊಗಳಿಕೊಳ್ಳುವುದು, ನನ್ನಿಂತ ಯಾರು ಶ್ರೇಷ್ಠಿಲ್ಲ ಅಂತ ಹೇಳೋದು ಅಮಾನಿತ್ವ. ಇದು ಒಂದು ಮಾನಿತ್ವ ಇರಬಾರ್ದು. ಅಮಾನಿತ್ವಂ ಅದಂಬಿತ್ವಂ, ದಂಭ ಅಂದ್ರೇನ್ರಿ? ಅಹಂಕಾರ ಅಂತ ಅರ್ಥ. ಈ ಅಹಂಕಾರ ಏನು ಮಾಡ್ತದ್ರ ತನ್ನನ್ನೇ ಕೆಡಿಸ್ತೈತಿ ಎನ್ನುವುದಕ್ಕೂ ಏನು ದೃಷ್ಟಾಂತ ಇದಕ್ಕೆ ಅಹಂಕಾರಕ್ಕೆ ಅಂದ್ರೆ, ಮಹಾಭಾರತದಲ್ಲಿ ಕೌರವರಿಗೂ ಪಾಂಡವರಿಗೂ ಯುದ್ಧವನ್ನು ಆಗೋದ್ರಿಂದ ಭಾಳ ಇದಾಕೈತೆ ಅಂತೇಳಿ ಎಲ್ಲರೂ ಬಂದು ಅನುಸಂಧಾನ ಕೇಳಿದ್ರೆ ಒಪ್ಪಲಿಲ್ಲ ದುರ್ಯೋಧನ, ಒಟ್ಟು ಒಪ್ಪಲಿಲ್ಲ, ಕೊಡೋದಿಲ್ಲ, ಅವ್ರಿಗೇನು ಕೊಡೋದಿಲ್ಲ ಅಂದಾಗ ಸ್ವತಃ ಭಗವಂತನೇ ಬಂದವ. ಭಗವಂತ ಬರ್ತಾನಂದ ಬಳಕ ಎಲ್ಲರಿಗೂ ಸಂತೋಷವಾಯಿತು. ಯಾರಿಗೆ ಬಂದರೆ ಭೀಷ್ಮಾಚಾರ್ಯಗೆ, ಕೃಪಾಚಾರ್ಯಗೆ, ಎಲ್ಲ ದ್ರೋಣಾಚಾರ್ಯಗೆ ಎಲ್ಲರಿಗೂ ಬಹಳ ಸಂತೋಷವಾಗಿ ಸ್ವತಃ ಬಂದು ಭಗವಂತನೇ ನಮ್ಮನ್ನು ದರ್ಶನ ಕೊಡ್ತಾನಂದ್ರೆ ನಾವೇನು ತಪಸ್ಸು ಮಾಡಿಲ್ಲ, ಯೋಗ ಮಾಡಿಲ್ಲ, ಏನು ಮಾಡಿಲ್ಲ, ಅವನೇ ಬಂದು ನಮಗೆ ದರ್ಶನವನ್ನು ಕೊಟ್ಟು ನಮ್ಮನ್ನು ತಾಪದಿಂದ ಕಳೀತಾನ ಬಳಿಕ ನಮ್ಮ ಪುಣ್ಯ ಅಂತ ತಿಳ್ಕೊಂಡ್ರು. ಭಗವಂತ ಏನು ಮಾಡಿದ, ನೆಟ್ಟಗ ಆ ಹಸ್ತಿನಾಪುರಕ್ಕೆ ಬಂದ ಬಂದಕ್ಯಾರ ಭಗವಂತ ಬಂದು ನಿಂತ ಎಲ್ಲರೂ ಎದ್ದು ನಿಂತು ನೋಡಿ ವಿನಯ ಅದು ಹೆಂಗಂದ್ರ ಅಪ್ಪ ಅವರು ಬರಾಕತ್ತಂದ್ರೆ ಎಲ್ಲ ಭಕ್ತರು ಕೈ ಮುಗಿದು ತಮ್ಮ ಹೃದಯದಲ್ಲಿ ಗುರುವಿನ ಸ್ಮರಣೆ ಮಾಡ್ತಾ ಹೆಂಗೆ ನಿಂತುಕೊಳ್ತಿಲ್ಲ ಹಂಗೆ ಎಲ್ಲರೂ ಪಂಡಿತರಾಗಲಿ ಎಲ್ಲರೂ ಭಕ್ತರಾಗಲಿ ಎದ್ದು ನಿಂತುಕೊಂಡ್ರು. ಎಲ್ಲ ನೋಡ್ರು, ಭಗವಂತ ನೋಡಿದ ಸರ್ವಜ್ಞ ಮೂರ್ತಿ ಭಗವಂತ ನೋಡಿದ ಬಳಕ ಏನಾಯ್ತು, ದುರ್ಯೋಧನ ತನ್ನ ಸಿಂಹಾಸನ ಮೇಲೆ ಅಹಂಕಾರಯುಕ್ತನಾಗಿ ಕುಂತು ಬಿಟ್ಟಿದ ತೀರ್ಥ.
ಇಡೀ ಸಾಮ್ರಾಜ್ಯಕ್ಕೆ ನಾನೇ, ನನಗೇನು ಯಾಕೆ ಹೇಳ್ಬೇಕು ಅಂತ ಅಹಂಕಾರ ಕುಂತಿದ್ದ. ನೋಡಿದ ಭಗವಂತ ಇದನ್ನ, ಇದು ರಾಜ್ಯವನ್ನು ಆಳತಕ್ಕಂಥ ಇವನಿಗೆ ಯೋಗ್ಯವಲ್ಲ, ಇದನ್ನು ಈಗ ಅವನು ಕಲಿಸ್ಬೇಕು ಅಂತೇಳಿ ಭಗವಂತ ಏನ್ ಮಾಡಿದ, ತನ್ನ ಹೆಬ್ಬೆರಳನ್ನು ಭೂಮಿಗೆ ಒಂದು ಸ್ವಲ್ಪ ಮೆಟ್ಟಿದ. ಮೆಟ್ಟಿದ ಬಳಿಕ ಏನಾಯ್ತು, ಸಿಂಹಾಸ ಮೇಲೆ ಕುಂತಿದ್ದ ಬಕಬಾರಿ ಬಂದ ಪರಮಾತ್ಮನ ಕಾಲಕ್ಕೆ ಬಿದ್ದ. ಯಾರು? ದುರ್ಯೋಧನ. ಅಷ್ಟು ಬಿದ್ದಾಕ್ಯಾದರೂ ಅವನಿಗೆ ವಿನಯ ಗುಣ ಬರಲಿಲ್ಲ, ಒಳಗೆ ಗರ್ವ ಇತ್ತು. ಅದನ್ನೇ ಶ್ರೀಮನ್ ನಿಜಗುಣರು ಶರಣರ ಅಹಂಗ್ರಿಯೋಳು ಅಹಂಕರಿಸದೆ ಇಹುದೇ ಚಂದ ಅಮಮ ಜೀವನಿಗೆ ಚಂದ ಅಂದ್ರೆ ಅಮಮ, ಹೀಗಿರುವುದು ಬಹಳ ಕಠಿಣ. ಶರಣರಂದ್ರ ಮಹಾತ್ಮರಲ್ಲಿ, ಜ್ಞಾನಿಗಳಲ್ಲಿ, ಗುರುಗಳಲ್ಲಿ ಅಹಂಕಾರ ಉಳ್ಳವನಾಗಬೇಡ. ಹಂಗ ಸಣದ್ರ ಇದು ಒಳ್ಳೇದಂತ ಬಿಟ್ಕೊಳ್ಳಿ. ಅವಾಗ ಓಹೋ ಕೌರವೇಶ್ವರ ರಾಜಾದಿರಾಜರು ಏನಿದು ಅಂತ ಕೇಳಿದ್ರ ಅವಾಗ ಸತ್ಯಕ್ಕೆ ಬುದ್ಧಿ ಬರ್ಲಿಲ್ಲ. ಯಾಕ? ಅಹಂಕಾರ ಅಂತ ಅರ್ಥ. ಅದಕ್ಕೆ ಅಮಾನಿತ್ವಂ ಅದಂಬಿತ್ವಂ ಅಹಿಂಸ, ಹಿಂಸೆಯನ್ನೇ ಮಾಡದೇ ಇರುವುದು. ಹಿಂಸ ಅಂದ್ರೆ ಏನ್ರಿ? ಮತ್ತೊಬ್ಬರಿಗೆ ತೊಂದರೆಯನ್ನು ಕೊಡೋದು. ಅದರ ತೊಂದರೆ ಶರೀರದಿಂದನೂ ಕೊಡ್ತಾರೆ, ವಾಣಿಯಿಂದನೂ ತೊಂದರೆ ಮಾಡ್ತಾರೆ, ಮನಸ್ಸಿನಿಂದಲೇ ತೊಂದರೆ ಆಗತಕ್ಕಂಥ ಅದಕ್ಕೆ ಹಿಂಸಾ ಅಂತಾರೆ. ಹಿಂಸೆಯನ್ನು ಮಾಡಿದ್ರೆ ಶರೀರದಿಂದ ಅನೇಕ ತಾಡನಾದಿಗಳನ್ನು ಮಾಡುವುದು, ಅನೇಕ ದಿನದಿಂದ ಮಾಡುವುದು, ವಾಣಿಯಿಂದ ನಿಂದಾಸ್ತುತಿಯನ್ನು ಮಾಡುವುದು, ಮನಸ್ಸಿನಿಂದ ಕೆಟ್ಟ ಆಲೋಚನೆಯನ್ನು ಮಾಡುವುದು, ಮತ್ತೊಬ್ಬರ ಸಂಪತ್ತು ಕಂಡು ಆ ಸಂಪತ್ತು ಪ್ರಾಪ್ತ ಆಗೈತಪ್ಪ, ಅವ್ರ ಸಂಪತ್ತು ಹೆಂಗೆ ಪ್ರಾಪ್ತ, ಹಂಗೂ ನನಗೆ ಪ್ರಾಪ್ತ ಆಗಲಿ ಅಂತ ಗೊತ್ತಿಲ್ಲ, ಅವ್ರು ಯಾವಾಗ ನನ್ನಂಗೆ ಹಾಳಾಗಿ ಹೊಕ್ಕಾರು ಅಂದ್ರೆ ಇದು ಕೆಟ್ಟ ಆಲೋಚನೆ ಅಂತ. ಇಂಥ ಅಹಿಂಸೆಯನ್ನು ಮಾಡದೇ ಇರೋದಕ್ಕೆ ಅಮಾನಿತ್ವಂ ಅದಂಬಿತ್ವಂ ಅಹಿಂಸ ಶಾಂತಿರ್ ಆರ್ಜವಂ. ಆರ್ಜ ಅಂದ್ರೆ ಸರಳತನ ಇರಬೇಕು ಅಂದ್ರೆ ಒಳಗೊಂದು ಹೊರಗೊಂದು ಭಾವ ಇರಬಾರ್ದು. ಒಳಗೆ ಏನು ನೋಡಿದಿರ್ತೇವೋ ಹೊರಗೆ ಅದೇ ಇರಬೇಕು ಅಂತ ಆರ್ಜವಂ. ಆಚಾರ್ಯ ಉಪಾಸನಂ. ಆಚಾರ್ಯ ಅಂದ್ರ ಸದ್ಗುರುನಾಥನಲ್ಲಿ ಸೇವೆಯನ್ನು ಆಚಾರ್ಯ ಶಾಂತಿರ್ ಅಂಥೇಳಿ ಅನೇಕ ಸ್ಥೈರಂ ಆತ್ಮವೀಣಿಜ್ಞಾನ ಅನ್ಕೊಂತ ಅಮಾನಿತ್ವಾದಿ ಗುಣಗಳಿಂದ ಕೂಡಿಕೊಂಡು ವಿಶ್ವಧರ್ಮ ಗ್ರಂಥವಾದ ಭಗವದ್ಗೀತೆಯಲ್ಲಿ ಭಗವಂತನೇ ಒಂದು ಶ್ಲೋಕದಲ್ಲಿ ಹೇಳೋಣ. ಹಂಗ ಇನ್ನೊಂದಲ್ಲಿ ದೈವೀ ಸಂಪತ್ರೂಪವಾದ ಗುಣಗಳನ್ನು ಅಲ್ಲಿ ಆಸುರಿ ಸಂಪತ್ತು ದೈವಿ ಸಂಪತ್ತು ಎರಡು ಗುಣಗಳದಾವು. ಆಸುರಿ ಸಂಪತ್ತು ಏನಾಕೈತಪ್ಪ ಅಂದ್ರೆ ನಿನ್ನ ದುಃಖನ್ನೇ ಕೊಡ್ತೈತಿ, ಹೀನವಾದ ಜನ್ಮಕ್ಕೆ ಕಳಿಸ್ತೈತಿ ಅಂದ್ರು. ದೈವಿ ಸಂಪತ್ರೂಪವಾದ ಗುಣಗಳನ್ನು ನಿನ್ನನ್ನು ಸದ್ಗುರು ಸ್ಥಾನಕ್ಕೆ ಅವ ಏನಾಗದ್ರ ಎಲ್ಲರಲ್ಲಿಯೂ ವಿನಯಾದಿಗಳನ್ನು ಕೂಡಿಕೊಂಡು ತನ್ನ ಮುಂದಿನ ಸಾಧನದ್ರೆ ದೈವಿ ಸಂಪತ್ರೂಪ ವಿಭಾಗ ಯೋಗ ಅಂತ ದೈವಿ ಸಂಪತ್ರೂಪವಾದ ಗುಣಗಳಿಂದ ಕೂಡಿಕೊಂಡಿದೆ. ಇಂಥ ಗುಣಗಳಿಂದ ಕೂಡಿಕೊಂಡಿರುವ ಕತಿ, ಇಂಥ ಗುಣವನ್ನೇ ಕೊಟ್ಟು ಜನ್ಮವನ್ನು ಕೊಟ್ಟು, ಇಂಥ ಗುಣ ಇದ್ರೆ ಏನಾಕತ್ತಂದ್ರೆ ನಮ್ಮಲ್ಲಿ ಜನ್ಮವೇ ಬರುವುದಿಲ್ಲ ಅನ್ನೋ ಮಾತನ್ನು ನಿಜ ಗುಣದಲ್ಲಿ. ಅದರಲ್ಲಿ ಒಂದು ಗುಣ ಎಡರಡಿಸಿದ ವೇಳೆಯಳು ಧೈರ್ಯವನು ಅಂತ. ಎಡರು ಎಡರು ಅಂತ ತೊಂದರೆ ಕಂಟಕ ಬಂದ ಬರ್ತಾರೆ. ಒಳ್ಳೆಯ ಕಾರ್ಯ ಮಾಡೋರಿಗೆ ತೊಂದರೆ ಭಾಳ ಬರ್ತಾವೆ. ಯಾಕೆ ಬರ್ತಾವ್ರಿ? ಪರೀಕ್ಷೆ ಬರ್ತದ. ಇವರು ನಿಜವಾದ ಮಾಡ್ತಾರೋ ಅಥವಾ ಇಲ್ಲೋ. ಎಡರಡಿಸಿದ ವೇಳೆಯಳು ಧೈರ್ಯವೆನ್ನುವ ಧೈರ್ಯ ಸರ್ವತ್ರ ಸಾಧನಂ. ಧೈರ್ಯ ಬೇಕದಕ್ಕೆ. ಬರ್ಲಿ ಗುರುನಾಥ, ಬಂದಿದ್ದೆಲ್ಲ ಬರಲಿ, ಗುರುವಿನ ದಯವೊಂದು ನಮಗಿರ್ಲಿ ಸಾಕು. ಒಂದು ಗುರುವಿನ ದಯ ಬಂದಿತ್ತು, ಏನು ಬಂದಿದ್ದೆಲ್ಲವೂ ಪ್ರಾಪ್ತ. ಎಡರು ಅಂದ್ರೆ ಕಂಟಕಗಳು ಬರ್ತಾವು ಅಂತ. ಇದ್ರ ಹೆಂಗಪ್ಪ ಅಂದ್ರೆ ಚಿಕ್ಕದೊಂದು ಕೊಟ್ಟು ನಾನು ವ್ಯಾಖ್ಯಾನ ಮಾಡೋಣ. ಸಿದ್ದಾರೂಢಪ್ಪನವರು ಗುರು ಶೋಧವನ್ನು ಮಾಡ್ತಾ ಮಾಡ್ತಾ ಎಲ್ಲಿ ಬಂದರು? ಕಾಶಿ ಕ್ಷೇತ್ರಕ್ಕೆ ಬಂದರು. ಕಾಶಿ ಕ್ಷೇತ್ರಕ್ಕೆ ಬಂದಾಗ ಅಲ್ಲಿ ಒಂದು ಬಂಡೆಗಲ್ಲ ಮೇಲೆ ಕೂತ್ಕೊಂಡು ಬಹಳ ರೋದನ ಮಾಡಕತ್ತ. ಹೇ ಸದ್ಗುರುನಾಥ, ಎಲ್ಲದಿ ನೀನು? ನಿನ್ನ ನಿರ್ಗುಣ ನಿರಾಕಾರವಾದ ರೂಪವನ್ನು ನನಗೆ ಸಗುಣ ರೂಪದಿಂದ ತೋರಿಸಿ ನನ್ನ ಉದ್ಧಾರ ಮಾಡು ಅಂತ ಮನದಲ್ಲಿ ಕಳವಳಪಟ್ಟಾಗ ಮೂರ್ಛಗತನಾದ ಬಂಡೆಗಲ್ಲಿ ಮೇಲೆ ಮೀರಿಬಿಟ್ರು. ಅವಾಗ ಒಬ್ಬ ವೃದ್ಧ ಹೆಂಗೆ ಬಂದ ಅಂದ್ರೆ ಪರಮಾತ್ಮನೇ ಆ ವೃದ್ಧ ವೇಷದಿಂದ ಬಂದು ಅವಾಗ ಅವನ ಹಸ್ತ ಸ್ಪರ್ಶವಾದಾಗ ವೃತ್ತಿ ಹೊರ ಬಂತು. ಹೇ ಬಾಳ, ನೀನು ಯಾರು ಅಂದ್ರೆ, ಹೇ ಪರ ಹೇ ಗುರುವೇ, ನಾನು ಯಾರು ಎಂಬುದು ತಿಳಿಯಗೋಸ್ಕರವಾಗಿ ಸದ್ಗುರುನಾಥ ಎಲ್ಲಿದ್ದಾನಂತ ಸದ್ಗುರುನಾಥನ ಹುಡ್ಕಾಡಕೊಂಟೇನಿ. ಎಲ್ಲದನ ಸದ್ಗುರುನಾಥ ಅಂದಾಗ ಅವಾಗ ಆ ವೃದ್ಧ ವೇಷದಿಂದ ಪರಮಾತ್ಮನ ನಿನ್ನಂಥ ಧೈರ್ಯಶಾಲಿಗಳು ಸಿಗುವುದು ಬಹಳ ಕಠಿಣ, ಇಂಥಲ್ಲೇ ನಿನ್ನ ಗುರುಗಳದಾರು ಅಂತ ಹೇಳಿದ್ರು. ಎಷ್ಟು ತೊಂದರೆ ಬಂದಾಗ್ಯಾದರೂ ತನ್ನ ಮನದಲ್ಲಿರ್ತಕ್ಕಂಥ ದೃಢವಾದ ನಿರ್ಧಾರವನ್ನು ಬಿಡದೆ ತನ್ನ ಮುಂದಿನ ಸಾಧನವನ್ನು ಸಾಧಿಸುವುದೇ ಎಡರು ಅಡಿಸಿದ ವೇಳೆಯಲು ಧೈರ್ಯವನು. ನಮಗಂತ ಧೈರ್ಯ ಇದ್ರ ಕತಿ ಇದು ಒಂದು ಗುಣ ನಮ್ಮಲ್ಲಿ ಇತ್ತಂದ್ರೆ ಸದ್ಗುರುನಾಥನ ಕೃಪಾ ಕಟಾಕ್ಷ ಆಕತಿ. ಅಂಥ ಗುಣಗಳನ್ನು ಪಡೆದು ನಮ್ಮ ಜನ್ಮವನ್ನು ಸಾರ್ಥಕತೆ ಮಾಡಿಕೊಳ್ತಕ್ಕಂಥ ಸದ್ಬುದ್ಧಿ ಸದ್ಗುಣಗಳನ್ನು ಸಕಲ ಐಶ್ವರ್ಯವನ್ನು ಜಗದ್ಗುರು ಶಿವಾನಂದ ಭಾರತೀಯಪ್ಪಗಳವರು ನಮ್ಮ ನಿಮ್ಮೆಲ್ಲ ಕೊರತೇಳಿ ನನ್ನ ವಾಣಿಗೆ ವಿರಾಮ.